ಶಾಸಕ ರಾಜು ಕಾಗೆ ಗಡಿಪಾರುಗೆ ಆಗ್ರಹಿಸಿ ಪ್ರತಿಭಟನೆ. ರಾಜ್ಯ ಸರ್ಕಾರ ರಾಜು ಕಾಗೆ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ: ಶ್ರೀನಿವಾಸ್ ಗೌಡ. ಚಾಮರಾಜನಗರ: ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿಸುವಂತೆ ಕನ್ನಡ ವಿರೋಧಿ ಹೇಳಿಕೆ ನೀಡಿರುವ ಶಾಸಕ ರಾಜು ಕಾಗೆ ಗಡೀಪಾರುಗೆ ಒತ್ತಾಯಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಭುವನೇಶ್ವರಿ ವೃತ್ತದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ರಾಜು ಕಾಗೆ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಏನೋ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಚಾರಂ ಶ್ರೀನಿವಾಸಗೌಡ ಮಾತನಾಡಿ, ಕನ್ನಡ ದ್ರೋಹಿ ಕಾಗವಾಡದ ಶಾಸಕ ರಾಜು ಕಾಗೆ ಕರ್ನಾಟಕವನ್ನ ವಿಭಜನೆ ಮಾಡಬೇಕು, ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಮಾಡಬೇಕು ಎಂದು ಹೇಳುವ ಮೂಲಕ ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದಾರೆ. ಏನೋ ಅವರ ಹೇಳಿಕೆಯನ್ನು ರಾಜ್ಯ ಸರ್ಕಾರ ತೀವ್ರವಾಗಿ ಪರಿಗಣಿಸಿ ಅವರನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದವರು. ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಶಾಸಕ ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದರೂ ಕೂಡ ನೀವು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದು ಅತ್ಯಂತ ಖಂಡನೀಯವಾದದ್ದು. ಕರ್ನಾಟಕ ಏಕೀಕರಣಕ್ಕಾಗಿ ಅನೇಕ ಮಹನೀಯರು ಕರ್ನಾಟಕ ರಾಜ್ಯಕ್ಕಾಗಿ ಹೋರಾಟ ಮಾಡಿದ ಕಾರಣದಿಂದ ಅಖಂಡ ಕರ್ನಾಟಕ ರಚನೆಯಾಗಿದೆ. ಇನ್ನು ನವೆಂಬರ್ ಮಾಸದಲ್ಲಿ ಶಾಸಕ ರಾಜು ಕಾಗೆ ಕನ್ನಡ ವಿರೋಧಿ ಹೇಳಿಕೆ ನೀಡಿರುವುದು ಸರಿಯಲ್ಲ. ತಕ್ಷಣವೇ ರಾಜ್ಯ ಸರ್ಕಾರ ರಾಜು ಕಾಗೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಮ್ಮ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳಲಿದೆ ಎಂದು ಶ್ರೀನಿವಾಸ್ ಗೌಡ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ನಿಜಧ್ವನಿ ಗೋವಿಂದರಾಜು, ಚಾವೆಂ ರಾಜುಗೋಪಾಲ್ ಮತ್ತು ಪಣ್ಯದ ಹುಂಡಿರಾಜು, ಮುತ್ತಿಗೆ ಗೋವಿಂದರಾಜು, ಆಟೋ ಲಿಂಗರಾಜು ಮತ್ತು ತಾಂಡವಮೂರ್ತಿ, ಮಹೇಶ್ ಗೌಡ, ವೀರಭದ್ರಪ್ಪ, ಜಗದೀಶ್, ರಾಚಪ್ಪ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, NKS TV, ಚಾಮರಾಜನಗರ.
ಬಂಧಿಸಿ ಬಂಧಿಸಿ.
ಬಂದಾನೆ ಬಂದಾನೆ ಇವತ್ತು ತಪ್ಪು.
ಇರಿ ಇರಿ ಗೌಡ್ರ, ಒಂದ್ ನಿಮಿಷ. ಗೌಡ್ರ, ಹೇಳಿ ಈಗ.
ನಿನ್ನೆ ಕಾಗವಾಡದ ಶಾಸಕ ರಾಜು ಕಾಗೆ ಅಂತೇಳಿ ಕನ್ನಡದ ದ್ರೋಹಿ, ಕರ್ನಾಟಕದ ದ್ರೋಹಿ, ನಾಡ ದ್ರೋಹಿ ಈ ರಾಜು ಕಾಗೆ ನಿನ್ನೆ ಕರ್ನಾಟಕವನ್ನ ವಿಭಜನೆ ಮಾಡಬೇಕು, ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ಮಾಡಬೇಕು ಅಂತೇಳಿ ಒಂದು ಕನ್ನಡ ಹೇಳಿಕೆ, ಕನ್ನಡ ದ್ರೋಹಿ ಹೇಳಿಕೆ ವಿರೋಧಿಯನ್ನ ಕೊಟ್ಟಿದ್ದಾರೆ. ಅದನ್ನ ಖಂಡಿಸಿ ರಾಜು ಕಾಗೆ ಅವರನ್ನ ಕನ್ನಡದ ದ್ರೋಹದ ಬಗ್ಗೆ ಅವರು ಮಾತಾಡಿರತಕ್ಕಂಥ ವಿಚಾರವನ್ನ ರಾಜ್ಯ ಸರ್ಕಾರ ತೀವ್ರವಾಗಿ ಪರಿಗಣಿಸಿ ಅವರನ್ನ ರಾಜ್ಯದಿಂದ ಗಡಿಪಾರು ಮಾಡಬೇಕು ಮತ್ತು ಅವರ ಶಾಸಕ ಸ್ಥಾನದಿಂದ ಅವ್ರನ್ನ ಅಮಾನತ್ ಮಾಡಬೇಕು ಅಂತೇಳಿ ನಾವು ಚಾಮರಾಜನಗರದಲ್ಲಿ ಕನ್ನಡಪರ ಸಂಘಟನೆಗಳು ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಕನ್ನಡ ದ್ರೋಹಿ, ಕನ್ನಡ ವಿರೋಧಿ ರಾಜು ಕಾಗೆ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥವ್ರು, ನಿಮ್ಮ ಸರ್ಕಾರದಲ್ಲೇ ನಿಮ್ಮ ಒಬ್ಬ ಶಾಸಕ ಈ ರೀತಿ ಕನ್ನಡ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ಇಂಥ ಹೇಳಿಕೆ ಕೊಟ್ಟಿದ್ರು ಆತನ ಮೇಲೆ ನೀವು ಯಾವುದೇ ರೀತಿಯಾದಂತ ಕ್ರಮವನ್ನು ತೆಗೆದುಕೊಳ್ಳದೆ ಇನ್ನೂ ಬಿಟ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯವಾದದ್ದು. ಕರ್ನಾಟಕ ಏಕೀಕರಣ ರಾಜು ಕಾಗೆಗೆ ಏನ್ ಗೊತ್ತು? ಹಲವಾರು ದೊಡ್ಡ ದೊಡ್ಡ ಮಹನೀಯರು ಈ ರಾಜ್ಯಕ್ಕೋಸ್ಕರ ಹೋರಾಟ ಮಾಡಿ ಅಖಂಡ ಕರ್ನಾಟಕ ರಚನೆ ಆಗಿದೆ. ಅದು ನವೆಂಬರ್ ಅಂತ ತಿಂಗಳಿನಲ್ಲೇ ರಾಜು ಕಾಗೆ ಕನ್ನಡ ದ್ರೋಹಿ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥ ಕ್ರಮವನ್ನ ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನ ಮುಂದುವರಿಸಿದೀವಿ. ತಕ್ಷಣ ರಾಜು ಕಾಗೆಯನ್ನ ಗಡಿಪಾರು ಮಾಡ್ಲೇಬೇಕು ಸರ್ಕಾರ, ಇಲ್ಲ ಅಂತಂದ್ರೆ ಹೋರಾಟವನ್ನ ಇನ್ನು ತೀವ್ರ ಸ್ವರೂಪಕ್ಕೆ ತಗೊಂಡೋಗ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ.